ಕರ್ನಾಟಕದ ಶಬರಿಮಲೆ ಯಾತ್ರೆಗಳೊಂದಿಗೆ ತಮಿಳುನಾಡಿನ ಕಿಡಿಗೇಡಿಗಳು ಗೂಂಡಾವರ್ತನೆ ತೋರಿದ್ದಾರೆ. ಕನ್ನಡ ಬಾವುಟ ಕಿತ್ತೆಸೆದು ಅಯ್ಯಪ್ಪ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಗೂಂಡಾವರ್ತನೆಯಿಂದ ರೊಚ್ಚಿಗೆದ್ದ ಕನ್ನಡ ಹೋರಾಟಗಾರರು ಪ್ರತಿಭಟನೆ ನಡೆಸಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಅಯ್ಯಪ್ಪ ಸ್ವಾಮಿ ಭಕ್ತರನ್ನ ಅಡ್ಡಗಟ್ಟಿ ತಮಿಳಿಗರ ದೌರ್ಜನ್ಯ, ಕಿಡಿಗೇಡಿಗಳ ಕೃತ್ಯ ಖಂಡಿಸಿ ಕನ್ನಡ ವೇದಿಕೆಯಿಂದ Protest. ಕನ್ನಡಕ್ಕೆ ಅಪಮಾನ, ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಹೌದು, ಅಯ್ಯಪ್ಪ ಮಾಲೆಯನ್ನ ಧರಿಸಿ ದೇವರ ದರ್ಶನಕ್ಕೆ ಹೊರಟ ಕರ್ನಾಟಕದ ಮಾಲಾಧಾರಿಗಳನ್ನ ಅಡ್ಡಗಟ್ಟಿ ತಮಿಳುಗರು ದೌರ್ಜನ್ಯವೆಸಗಿರುವ ಘಟನೆ Anekal ನ ಅತ್ತಿಬೆಲೆಯ ಗಡಿ ಗೋಪುರದ ಬಳಿ ನಡೆದಿದೆ. ಇಷ್ಟೇ ಅಲ್ಲದೆ ಕಿಡಿಗೇಡಿಗಳು ಕನ್ನಡ ಬಾವುಟಕ್ಕೆ ಅಪಮಾನ ಮಾಡಿದ್ದಾರೆ. ತಮಿಳಿಗರ ಗೂಂಡಾವರ್ತನೆಗೆ ಕನ್ನಡಿಗರು ಇದೀಗ ಸಿಡಿದೆದ್ದಿದ್ದಾರೆ. ತಮಿಳಿಗರ ದೌರ್ಜನ್ಯವನ್ನ ಖಂಡಿಸಿದ ಕನ್ನಡ ಜಾಗೃತಿ ವೇದಿಕೆ ಸಂಘಟನೆ ಬೃಹತ್ ಪ್ರತಿಭಟನೆ ನಡೆಸಿದ್ರು.
ಇವತ್ತು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ತಮಿಳುನಾಡು ಮತ್ತು ಕರ್ನಾಟಕ ಗಡಿ ಭಾಗವಾದ ಅತ್ತಿಬೆಲೆಯಲ್ಲಿ ಗಡಿ ಗೋಪುರದ ಬಳಿ ಒಂದು ಸಾಂಕೇತಿಕವಾದಂಥ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಕಳೆದ ಮೂರು ವರ್ಷಗಳಿಂದ ಏನು ಕರ್ನಾಟಕದಿಂದ ಶಬರಿಮಲೆಗೆ ಹೋಗ್ತಕ್ಕಂಥ ಮಾಲಾ ಇದು ಅಯ್ಯಪ್ಪ ಭಕ್ತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡಿ ಕನ್ನಡ ಬಾವುಟವನ್ನು ಕಿತ್ತಾಕ್ತಾ ಇರ್ತಕ್ಕಂತಹ ಆ ಈರೋಡ್ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಶಬರಿಮಲೆ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಈರೋಡ್ ಡಿಸ್ಟಿಕ್ಕಲ್ಲಿ ಇರ್ತಕ್ಕಂಥ ಸಿಲಂಬರ್ಸನ್ ಅಂತೇಳಿ ಒಬ್ಬ ಲೋಕಲ್ ಗೂಂಡ, ಲೋಕಲ್ ರೌಡಿ, ಅವನು ಕನ್ನಡ ವಿರೋಧಿತನವನ್ನು ಪ್ರತಿಭಟನೆ ಪ್ರತಿ ಪ್ರತಿ ಪ್ರತಿಪಾದಿಸ್ತಾ ಇದ್ದಾನೆ.
ಇನ್ನು ನೂರಾರು ಮಂದಿ ಕನ್ನಡ ಪರ ಹೋರಾಟಗಾರರು ತಮಿಳಿಗರ ದೌರ್ಜನ್ಯವನ್ನ ಖಂಡಿಸಿ ಅತ್ತಿಬೆಲೆ ಟೋಲ್ನಿಂದ ಗಡಿಗೋಪುರದವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ್ರು. ಕಳೆದ ಮೂರು ವರ್ಷಗಳಿಂದ ಕನ್ನಡಿಗ ಮಾಲಾಧಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಗೂಂಡಾಗಳನ್ನ ಬಂಧಿಸಬೇಕು, ಇಲ್ಲವಾದರೆ ತಮಿಳುನಾಡು ವಾಹನಗಳ ಎಲ್ಲಾ ಬಾವುಟಗಳನ್ನ ಕಿತ್ತೆಸೆಯುತ್ತೇವೆಂದು ಖಡಕ್ ಎಚ್ಚರಿಕೆ ನೀಡಿದರು. ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗಿದ ಕಿಡಿಗೇಡಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಚಪ್ಪಲಿಯಿಂದ ಹೊಡೆಯುವ ಮೂಲಕ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು.
ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಒಂದು ಹೋರಾಟ ನಂಬ್ಕೊಂಡಿದ್ದೀವಿ. ಇವತ್ತೇನು ಕರ್ನಾಟಕದಿಂದ ಏನು ನಮ್ಮ ಮಾಲಾಧಾರಿಗಳು ತಮಿಳ್ನಾಡಿಗೆ ಹೋದಾಗ ಸಿಲಂಬಲ್ ಅರಸನ್ನೋನು ಆ ಟಿ ಗಾಡಿನ ತಡೆದು ಒಂದು ಅಲ್ಲಿ ಅಲ್ಲಿ ಮಾಲಾಧಾರಿಗಳ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾನೆ. ಇವಾಗ ನಾವು ಇದ್ರು ನಾವು ಕ ನಮ್ಮ ಒಂದು ಕರ್ನಾಟಕದ ಮೂಲಕ ಏನು ಹೇಳೋದು ಅಂದರೆ, ಅಲ್ಲಿನ ಅಡಿಷನಲ್ ಎಸ್ ಪಿ ಆದಂಥ ಸುಜಾತ ಮೇಡಮ್ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಎಸ್ ಪಿ ಅವರು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಅಲ್ಲಿ ಅವನೇನು ಅಲ್ಲಿ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾನೆ, ಅವನ ಬಗ್ಗೆ ಕ್ರಮ ತಗೊಂಡು ಅವನಿಗೆ ಒಂದು ಕೇಸ್ ಮಾಡಿ ಅವನಿಗೆ ಜೈಲಿಗೆ ಕಳಿಸ್ಬೇಕು. ಇಲ್ಲಿನ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಜಾಗೃತಿ ವೇದಿಕೆಯಿಂದ ಉಗ್ರವಾದ ಹೋರಾಟನ ಹಮ್ಮಿಕೊಂಡು ಚಳುವಳಿ ಮಾಡ್ತೀವಿ. ಇದೊಂದು ಎಚ್ಚರಿಕೆ ಅಂತ ನಾನು ಹೇಳೋದಕ್ಕೆ ತಿಳಿಸ್ತಾ ಇದ್ದೀನಿ.
ಒಟ್ನಲ್ಲಿ ಕಾವೇರಿ ನೀರಿನ ವಿಚಾರವಾಗಿ ಕ್ಯಾತೆ ತೆಗೆಯುತ್ತಿದ್ದ ತಮಿಳುಗರು ಈಗ ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ದೌರ್ಜನ್ಯವೆಸಗಿದ ಕಿಡಿಗೇಡಿಗಳ ವಿರುದ್ಧ ಕ್ರಮ ಆಗಲೇಬೇಕೆಂದು ನಮ್ಮ ಆಗ್ರಹ. Ambareesh Thimmegowda, guarantee news, Anekal.